Hi guys, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಹಳ್ಳಿ ಪವರ್ನ ಇವತ್ತಿನ ಒಂದು ಪ್ರೋಮೋನು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಳ್ಳಿ ಪವರ್ ಶುರುವಾಗಿ ಇವತ್ತಿಗೆ ಒಂದು ವಾರ ಆಗ್ತಾ ಬಂತು. ಮೊದಲನೇ ವಾರದ ನಾಮಿನೇಷನ್ ಮೊದಲನೇ ದಿನವೇ ಆಗ್ಬೇಕಾಗಿತ್ತು. ಆದರೆ ಇವತ್ತಿನ ಶನಿವಾರದ ಎಪಿಸೋಡ್ ನಲ್ಲಿ ಅದನ್ನು ಅಕುಲ್ ಬಾಲಾಜಿ ಅವರು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾರ್ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಈ ವಾರ ಹಳ್ಳಿ ಪವರ್ ನ ಒಂದು ರಿಯಾಲಿಟಿ ಶೋನಿಂದ ಯಾರು ಹೊರಗಡೆ ಹೋಗ್ತಾರೆ ಅನ್ನುವಂತಹ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಬಿಟ್ಟಿರುವಂತಹ ಪ್ರೋಮೋದ ರಿವ್ಯೂ ಅನ್ನು ಮಾಡ್ತಾ ಹೋಗೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗ ಸದ್ಯ ಹಳ್ಳಿ ಪವರ್ ಶೋನಲ್ಲಿ ಹನ್ನೆರಡು ಜನ ಮಹಿಳೆಯರು ಇದ್ದಾರೆ, ಅಂದ್ರೆ ಅದು ಹುಡುಗಿಯರು ಇದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ರಶ್ಮಿ ಅವರಾಗಿರ್ಬೋದು, ಗಗನ್ ಅವರಾಗಿರ್ಬೋದು, ಚಿನ್ಮಯ್ ಆಗಿರ್ಬೋದು, ಆಸ್ಮೆಲೋ ಸ್ಕೈಲರ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾನೇ ಫೇಮಸ್ ಆಗಿ ಆಡ್ತಾ ಇದ್ದಾರೆ. ವಿಶೇಷವಾಗಿ ನೋಡ್ತಾ ಹೋಗೋದಾದ್ರೆ ಗಗನ್ ಅವರಾಗಿರ್ಬೋದು, ರಶ್ಮಿ ಅವರಾಗಿರ್ಬೋದು, ಎಲ್ಲರೂ ಟೆಲಿನ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಇನ್ನು ಎರಡರಿಂದ ಮೂರು ಜನ ಆಗಿರ್ಬೋದು, ಯುಕ್ತ ಅವರಾಗಿರ್ಬೋದು, ಯಾಶ್ ಮೆಲೋ ಸ್ಕೈಲರ್ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕು. ಅದರ ಜೊತೆಗೆ ಆ ಸ್ವಲ್ಪ ಚಿನ್ಮಯ್ ಅವರು ಕೂಡ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕು ಅನ್ನೋ ತರ ಕಾಣ್ತಾ ಇದೆ. ಈ ಒಂದು ಹಳ್ಳಿ ಪವರ್ ಶುರುವಾಗಿ ಒಂದು ವಾರ ಆಗ್ತಾ ಬಂತು. ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎಂಬುದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಆ ಪ್ರತಿ ವಾರವೂ ಕೂಡ ಒಬ್ಬೊಬ್ರು ಎಲಿಮಿನೇಟ್ ಆಗ್ತಾ ಹೋಗ್ತಾರೆ. ಈ ವಾರದಲ್ಲಿ ಮೊದಲನೇ ವಾರದ ಒಂದು ನಾಮಿನೇಷನ್ ಆಗ್ಬೇಕಾಗಿತ್ತು, ಇವತ್ತು ಎಲಿಮಿನೇಷನ್ ಆಗ್ತಾ ಇತ್ತು. ಆದ್ರೆ ಯಾವುದೇ ರೀತಿಯಾಗಿ ನಾಮಿನೇಷನ್ ಅನ್ನು ನಮ್ಮ ಅಕುಲ್ ಸರ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತಿನ ದಿನ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲರೂ ಕೂಡ ಯಾಶ್ ಮೆಲೋ ಸ್ಕೈಲರ್ ಆಗಿರ್ಬೋದು, ಚಿನ್ಮಯ್ ಆಗಿರ್ಬೋದು, ಅದರ ಜೊತೆಗೆ ಗಗನ್ ಅವರಾಗಿರ್ಬೋದು, ಮತ್ತೆ ನೋಡ್ತಾ ಹೋಗೋದಾದ್ರೆ ಕಾವ್ಯ ಅವರ ಹೆಸರನ್ನು ಕೂಡ ಹಲವಾರು ಜನ ತೆಗೆದುಕೊಂಡ್ರು. ಇವರೆಲ್ಲರೂ ಕೂಡ ಒಂದು ರೀತಿಯಾಗಿ ಸ್ವಲ್ಪ ವೀಕ್ ಅನ್ನೋ ತರ, ಅಂದ್ರೆ ಒಬ್ಬರಿಗೆ ಎರಡು ಹೆಸರುಗಳನ್ನು ಹೇಳುವಂತ ಅವಕಾಶ ಕೊಟ್ಟಿದ್ರು. ಅದರಲ್ಲಿ ಅತಿ ಹೆಚ್ಚು ಬಾರಿ ಆ ಯಾಸ್ಮೆಲೋ ಸ್ಕೈಲರ್ ಆಗಿರ್ಬೋದು, ಅದರ ಜೊತೆಗೆ ಚಿನ್ಮಯಿ, ಅದರ ಜೊತೆಗೆ ಯುಕ್ತ ಅವರ ಹೆಸರು ತುಂಬಾನೇ ಆ ರಿಪೀಟೆಡ್ ಆಗಿ ಕೇಳಿ ಬರ್ತಾ ಇದೆ. ಇವರು ನಾಮಿನೇಟ್ ಕೂಡ ಆಗಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಇನ್ನು ಪ್ರೋಮೋದಲ್ಲಿ ಅಷ್ಟೊಂದು ಏನು ಸೀಕ್ರೆಟ್ ಬಿಟ್ಟು ಕೊಟ್ಟಿಲ್ಲ. ಆದರೆ ಬಂದಿರುವಂತಹ ಮಾಹಿತಿ ಪ್ರಕಾರ ನಿಮ್ಮ ಪ್ರಕಾರ ಯಾರು ಈ ಒಂದು ಹನ್ನೆರಡು ಜನರ ಪೈಕಿ ಯಾರು ಎಲಿಮಿನೇಟ್ ಆಗಿ ಹೋಗ್ಬೇಕು ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಬಂದಿರುವಂತಹ ಮಾಹಿತಿ ಪ್ರಕಾರ ಯುಕ್ತ ಹಾಗೆ ಯಾಶ್ ಮೆಲೋ ಸ್ಕೈಲರ್ ಇವರಿಬ್ಬರ ಪೈಕಿ ಒಬ್ಬರು ಹೊರಗೆ ಹೋಗ್ತಾರೆ ಎನ್ನುವಂತ ಮಾಹಿತಿ ಬರ್ತಾ ಇದೆ. ಆಲ್ಮೋಸ್ಟ್ ಸ್ವಲ್ಪ ಮಟ್ಟಿಗೆ ಇದರಲ್ಲಿ ವೀಕ್ ಆಗಿ ಕಾಣ್ತಾ ಇರೋದು ಯುಕ್ತ ಅವರು ಅಂತಾನೆ ಹೇಳ್ಬೋದು. ಯುಕ್ತ ಅವರು ಹೋಗುವಂತ ಸಾಧ್ಯತೆನೇ ಜಾಸ್ತಿ ಕಂಡು ಬರ್ತಾ ಇದೆ. ನಿಮ್ಮ ಪ್ರಕಾರ ಹ್ಮ್ ನೋಡೋಣ. ಎಲ್ಲರೂ ಕೂಡ ಅಫಿಷಿಯಲ್ ಆಗಿ ಕನ್ಫರ್ಮ್ ಆದ್ಮೇಲೆ ನಿಮಗೆ ಇನ್ನೊಂದು ವಿಡಿಯೋನ ನಾನು ಮಾಡಿ ಹಾಕ್ತೇನೆ. ಇದಕ್ಕ ಬಂದಿರುವಂತಹ ಮಾಹಿತಿ ಪ್ರಕಾರ ಯಾರು ಇನ್ನೂ ಎಲಿಮಿನೇಷನ್ ಆಗಿಲ್ಲ, ಅದು ಎಲಿಮಿನೇಷನ್ ಆದ್ಮೇಲೆ ನಿಮಗೆ ಹೇಳ್ತೇನೆ. ಆದ್ರೆ ಯಾಶ್ ಮೆಲೋ ಸ್ಕೈಲರ್ ಹಾಗೆ ಯುಕ್ತ ಅವರು ತುಂಬಾನೇ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಈ ಹನ್ನೆರಡು ಜನರ ಪೈಕಿ ನಿಮ್ಮ ಫೇವ್ರೇಟ್ ಯಾರಾಗ್ಬೋದು, ಅದರ ಜೊತೆಗೆ ಈ ವಾರ ಯಾರು ಆ ಹಳ್ಳಿ ಪವರ್ ಶೋನಿಂದ ಹೊರಗಡೆ ಹೋಗ್ಬೋದು ಎಂಬುದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.